ಈಗ ಚೊಕ್ಕ ಬಿಸಿಲು ಬೀಳತ್ತೇವ, ಒಣಕಾಯಿ ಒಂದಿಟ ಹೊರಗೆ ಹಾಕಿನಿ. ಮೆತ್ತಗಾದು ಅಂದ್ರ ಕಲ್ಲಾಗ ಅರ್ಯಾಕ ಬೇಸಿನ ಆಗಂಗಿಲ್ಲ ಒಣಕಾಯಿ. ಒಂದಿಟ್ಟು ಕಟ ಕಟ ಅಂದು ಅಂದ್ರ ಲಗು ಲಗು ಸಣ್ಣ ಆಗುತ್ತ ಹಿಂಡಿ. ನಾನ ಮಾತಾಡ್ಸ್ಲಿ ಅನ್ನೋದು, ನಾ ಯಾಕೆ ಮಾತಾಡ್ಸ್ಲಿ? ಯಾಕ ನನಗೆ ಸ್ವಾಭಿಮಾನ ಇಲ್ಲನ? ನಾ ಏನಾರು ತಪ್ಪು ಮಾಡಿದ್ನೇನ? ಸುಮ್ ಸುಮ್ಮನೆ ನಾನು ಬೇಸ್ ಕಟ್ಕೊಂಡ್ರು ನಾ ಯಾಕೆ ಮಾತಾಡ್ಸ್ಬೇಕು? ಪಿಸ್ಸ.
ಎಲ್ಲ ಇವಳು ಎಷ್ಟು ಸೊಕ್ಕೈತಿ ನೋಡಿಕೆಗೆ. ಆ ನಾ ಮಾಡಿದ ತಪ್ಪಾಗೈತ್ರಿ ಅಂತೇಳಿ ಒಂದ ಒಂದು ಮಾತನ್ನವಳು, ನಾನು ಒಂದು ಮಾತು ಮಾತಾಡ್ಸವಳು. ಗಂಡ ಹೊರಗಿಂದ ಬಂದಾನ, ಒಂದು ಚರ್ಗಿ ನೀರು ಕೊಡ್ಬೇಕು ಅನ್ನೋದಿಲ್ಲ ನೋಡಿಕಿಗೆ. ಈಕಿಗೆ ಇಷ್ಟು ಸೊಕ್ಕಾಗಿ ಐತಂದ್ರ ನನಗೆ ಎಷ್ಟಿರಬಾರ್ದು. ಏ ಸಾವಕ ಸಾವಕ, ಒಂದು ವಾಟೆ ನೀರು ತೊಗೊಂಬರವ. ಏ ಬಾಳೆಕಾಯಿ ತೊಗೊಂಬಂದಿನಿ, ಇವನ್ನ ಪಾಡಿಗೆ ಇಟ್ಬಿಡ್ರಿ.
ಸಾಕ್ತಿಗ ಮನ್ಯಾಗ ಇಲ್ಲ ನೋಡೋಣ ಯಾರು ನೀರು ಕೊಡ್ತಾರೆ ಇವರಿಗೆ ಅಂತೆ.
ನೀರಡಿಕೆ ಆಗೈತಿ, ನೀರು ಕೊಡ್ರಿ ಹುಡ್ರ.
ಯಾಕ ಪಾರಿ ಒಂದ್ ಗ್ಲಾಸ್ ನೀರು ಕೊಡು ನೀರಡಿಕೆ ಆಗೈತೆ ಅಂತ ಕೇಳಿದ್ರೆ ನಾ ಏನು ತಂದು ಕೊಡಕ್ ಒಲ್ಲೆ ಅಂತೀನೇನು? ಎಷ್ಟೈತ್ ನೋಡಿ ಇವ್ರಿಗೆ. ತಾ ಮಾಡಿರೋ ತಪ್ಪು ಮೊದ್ಲೇಕ. ನಾನ ಡೊಗ್ಲೆ ಅನ್ನೋದು, ನಾನ್ಯಾಕೆ ಡೊಗ್ಬೇಕು ಇವ್ರಿಗೆ?
ಗಂಡ ಅದಾವ ಹೊರಗಿಂದ ಬಂದಾನ, ಇಷ್ಟು ನೀರು ನೀರು ಅಂತ ಕೇಳಾಕತ್ತಾನ, ನೀರಡಿಕೆ ಆಗೈತು ಏನು ಅಂತೇಳಿ ಆ ಕೈಯನ್ನು ಪುಟ್ಟಿ ಇಟ್ಟು ಒಳಗೆ ಹೋಗಿ ನೀರು ತರವಳು ನೋಡು. ಎಷ್ಟರ ಕೊಬ್ಬಿರ್ಬೇಕು ಈ ಹೆಣ್ಣಿಗೆ. ಆ ಹೆಣ್ಣಾಗಿ ಈಕಿಗೆ ಎಷ್ಟು ಕೊಬ್ಬು ಐತೆ ಅಂದ್ರೆ ಮತ್ತು ನಾ ಮೀಸಿ ಹೊತ್ತು ಗಂಡಸು ನನಗೆ ಎಷ್ಟಿರಬಾರ್ದು ಕೊಬ್ಬು. ಆಗಿಲ್ಲಿಂದ ಒಂದು ಗ್ಲಾಸ್ ನೀರು ಕೊಡ್ರಿ, ನೀರಡಿಕೆ ಆಗೈತೆ ಅಂತ ಕೇಳಾಕತ್ತೀನಿ, ಒಬ್ರಿಗೂ ಕಿವ್ಯಾಗ ಬೀಳವಲ್ದು. ಏನ ಅದಿರೇನ ಮನ್ಯಾಗ? ಏನು ಒಟ್ಟರು ಎತ್ತಾಗರ ಹೋದ್ರಿ?
ಇವ್ರೆಲ್ಲರೂ ಹೋಗಿ ಬರೋಣ, ಓಡ್ ಬಂದಾಕೆ ನೀರು ಕೊಡ್ತಿದ್ನಲ್ಲ ಹಂಗತಿ ತಿಳ್ಕೊಂಡಾರ ಒಟ್ರು. ಒಟ್ರು ಪಾರೋ ಅಲ್ಲ ಓಡ್ ಬಂದ್ ನೀರು ಕೊಡಾಕ.
ಇರ್ಲಿ ಇರ್ಲಿ, ತಿಂದು ತಿಮ್ಮರ್ ಮಾಡಕತ್ತತಿ, ಸೊಕ್ಕು ನೆತ್ತಿಗೇರೈತಿ, ಅದಕ್ಕಿಷ್ಟೇ ಬಿಸಿರಿ. ಇರ್ಲಿ ಇರ್ಲಿ, ನನ್ನ ಬಟ್ಟ ಮನಸ್ಬೇಕಂದ್ರ ಭಾಳ ಬೇಕು. ಜನವಿ, ಹೆಣ್ಮಕ್ಳಿಗೆ ನಯ ನಾಜುಕ್ ಇರ್ಬೇಕು, ಇಷ್ಟೊಂದು ಸೊಕ್ಕಿರಬಾರ್ದು.
ಜಾನವಿ ಏನು ಗೊತ್ತಾಗತ್ತ? ಆಕಿ ಮ್ಯಾಗ ಹಾಸಿ ಹೆಂಗ ಮಾತಾಡ್ತಾರ ನೋಡಿ ಇವ್ರು. ಜಾನವಿ, ಯಾರ ಮ್ಯಾಗಿನಾರ ಸಿಟ್ಟು ಯಾರ ಮ್ಯಾಗಾರ ಹಾಕಬಾರ್ದು. ಗಣಮಕ್ಕಳಿಗೆ ಅತಿ ಸಿಟ್ಟಿರಬಾರ್ದು. ಮಾಡ್ರೊಳಗ ಒಂದ್ ಏನಾರ ಹೆಚ್ಚಿಂದರ ಆಗಿರ್ತತಿ, ಒಂದ್ ಕಡಿಮೆ ಆಗಿರ್ತತಿ, ಹೊಂದ್ಕೊಂಡು ಹೋಗ್ಬೇಕು. ಇವ್ರಿಗೆ ಆಟ ಐತ್ ನೋಡು, ಸಿಟ್ಟು ಸಡವು ನಮಗಿಲ್ಲ ಇಲ್ಲನು. 4 ದಿನ ಹೊತ್ತಾತು. ನಾ ಮಾಡಿದ ತಪ್ಪಾಗಿತ್ಲಿ ಪಾರಿ ಅಂತೇಳಿ ಒಂದೇ ಒಂದು ಮಾತು ಇವ್ರ ಬಾಯ ಬರವಲ್ದು. ನಾನು ಯಾಕೆ ಇವರಿಗೆ ಬಿದ್ದು ಬಾರ್ಸಕ್ ಹೋಗ್ಬೇಕು? ನಾ ಯಾಕೆ ಇವ್ರಿಗೆ ಮಾತಾಡ್ಸ್ಬೇಕು? ನಾನೇನು ತಪ್ಪ ಮಾಡಿಲ್ಲ, ನಾ ಮಾತಾಡ್ಸಕ್ಕ ಹೋಗಂಗಿಲ್ಲ.
4 ದಿನದ ಹೊತ್ತಾತು ನಂದು ತಪ್ಪಾಗೈತ್ರಿ ಮಾಡಿದ್ದು ಅನ್ನೋವಳು ನೋಡು, ಎಷ್ಟರ ಇರ್ಬೇಕು ಈಕಿಗೆ ಗಮಂಡ.
ಇರ್ಲಿ ಇರ್ಲಿ, ಒಂದು ಕೈ ನೋಡ್ಕೊಂತೀನಿ. ಎಷ್ಟು ದಿನ ಯಾವ ಸಾಧಿಸ್ತಾಳ ಸಾಧಿಸ್ಲಿಕ್ಕಿ.
ಇರ್ಲಿ, ಎಷ್ಟು ದಿನ ಇವರು ಯಾವ ಸಾಧಿಸ್ತಾರ ಸಾಧಿಸ್ಲಿ.
ನಡಿಯವ, ಕೊಡಿಸ್ತೀನಿ.
ಒಂದೀಟರ ಕಬರ್ ಐತೆ ಇವರಿಗೆ. ಬಾಳೆಹಣ್ಣಿನ ಗಳ ಕಡ್ಕೊಂಬಂದಾರ, ಅದ್ರಾಗಿದ್ದ ಅದ್ರ ಹಾಲು ಬಿದ್ದು ಒಲ್ಲೆಲ್ಲ ಕೆಂಪಕ್ಕವನು ಕವರೇ ಇಲ್ಲ ನೋಡೋದು. ಹಿಂದೆಗಡೆ ಒಗದ್ ಹಾಕವ್ರು ಯಾರು? ನಾವ ಅಲ್ಲ. ಹೆಂಗ್ ಹಿಡ್ಕೊಂಬಂದಾರ ನೋಡು. ಅದನ್ನು ನಾವ ಹೇಳ್ಬೇಕಲ್ಲ. ಆ ಬಾಳೆಹಣ್ಣಿನ ಗಳ ಕಡದು ಮಣ್ಣಾಗ ಹಿಂಗ ಉಳ್ಳಾಡ್ಸಿದ್ರ ಅದು ಅದ್ರ ಹಾಲು ಹತ್ತಿದ್ದಿಲ್ಲ, ಒಲ್ಲಿಗೆ ಕಲಿ ಹತ್ತಿದ್ದಿಲ್ಲ. ಅದನ್ನು ನಾವ ಹೇಳ್ಕೊಡ್ಬೇಕಲ್ಲ ಇವರಿಗೆ. ಯಾಕೆ ಹೊಲಸಾದ್ರಾಗ ಹೊಲ್ದತ್ ಬಿಡು, ಇನ್ನೊಂದ್ ಜೊತೆ ಒಲ್ಲಿ ತಗೊಳವಲ್ರಕ್ಕ ನನಗೇನು. ಏ ಜನವಿ, ಅವು ಕಸಗಾಯ ಅದಾವು, ಬ್ಯಾಡ ಬಾ. ಅದ್ರಾಗಿನ ಹಾಲು ಹತ್ತಿದ್ರ ಅರಿಬಿ ಕಲಿ ಕುಂದಿರ್ತಾವು. ಹೇಳ್ಬಾರ್ದಂತೀವಿ, ಹೊಟ್ಟೆ ಉರಿತತಿ.
ಆ ಹುಡುಗಿ ಮ್ಯಾಗ ಹೇಳುವಂಥದ್ದು ಏನಿರ್ಬೇಕೀಕಿದು? ಯಾಕ ನನಗೆ ಹೇಳ್ಬೋದಿತ್ತಲ್ಲ ಡೈರೆಕ್ಟಾಗಿ.
ನೋಡ್ರಿ ಎಷ್ಟು ಸೊಕ್ಕೈತಿ ಇವರಿಗೆ. ಮತ್ತ ನಂದೇನಾರ ತಪ್ಪಿತ್ತನ ನೀವು ಎಲ್ಲ ನೋಡ್ರಿ ಹೇಳ್ರಿ. ಮೊದ್ಲಕ್ ನಾ ಮಾತಾಡ್ಸ್ಬೇಕ, ಇವ್ರು ಮಾತಾಡ್ಸ್ಬೇಕ? ನಾವಂಕ್ರು ಸೋಲು ಮಾತಾ ಇಲ್ಲ. ನೋಡ್ರಿ. ಯವ್ವ, ಬಳಿ ಮಾಡಿಸ್ಕೊಂಡೆ, ಮುಗೀತು. ಇನ್ನ ನನಗೆ ಬೇಕಾಗುವಷ್ಟು ಮಿನ್ನ ಮಿನ್ನ ಸೀರೆ ತಗೊಂಡೆ, ಮುಗೀತು. ಇನ್ನು ತಗೊಂಡು ರೊಕ್ಕ ಉಳಿತಾವ, ಅವನ್ ಏನ್ ಮಾಡುದು?
ಯಪ್ಪ, ಈ ಸಮಸ್ಯೆ ಯಾರ ಮುಂದೆ ಹೇಳ್ಕೊಲಿ? ಏನಾತೋ ಏನೋ, ನನ್ನ ಹಣೆ ಬರೋಣ ಸರಿ ಇಲ್ಲೋ ಏನೋ ಅಂತೀನಿ ನಾನು. ಒಂಥರ ಬಿಸಿ ತುಪ್ಪ ಆಗ್ಬಿಟ್ಟತಿ. ಉಗುಳಾಕ ಹೋಗವಲ್ದು, ನುಂಗಾಕ ಹೋಗವಲ್ದು, ಏನು ಮಾಡ್ಲಪ್ಪ ದೇವ್ರ.
ಓಯ್ ಹಣೆ ಬಾರ್ಬನ ಚೌತಿ, ನಾನು ಹಿಂಗ ಸೀರೆ ಹರ್ವಾಕೊಂಡ್ ಕುಂತಿದ್ ನೋಡಿದ್ರ ನನ್ನ ಗಂಡ ಕಾಲ ಮರಿ ತಗೊಂತಾನ. ಇವು ಎಲ್ಲಿದ್ದ ಬಂದು ಇಷ್ಟ್ಯಾಕೆ ಸೀರೆ ಅಂತೇಳಿ. ಏನು ಮಾಡ್ಲಿ ಯವ್ವ?
ಯಾರ ಮುಂದೆ ಹೇಳ್ಕೊಳೋ ಹಂಗಿಲ್ಲ, ಏನಿಲ್ಲ, ಏನು ಮಾಡಲಿ? ಹಾಂ, ಸುಮ್ಮನೆ ಆಕೆ ಪಾರವನ ಮಗಳ ಮುಂದೆ ಹೇಳೇನ, ಆಕೆ ಹೆಂಗಾತು ಪೊಲೀಸ್ ಅದಾಳ, ಆ ಪತ್ತೆ ಹಚ್ಚಿ ಕೊಡ್ತಾಳ. ರೇ ನೀ ಏನು ನೀನು ಅವತಾರ ಇಷ್ಟು ಸೀರೆ ಹೊಸವು ಯಾರಿವು ಸೀರೆ?
ಪಾರವಕ್ಕನ ಸಸಿದು ಕೂಸೈತಲ್ಲ ಪಾರವಕ್ಕ, ಅದೇನ ನೀನು ಆನ್ಲೈನ್ ಬುಕ್ ಮಾಡ್ತಿಯಲ್ಲೇ ಕಡಿಮೆ ರೇಟಿಗೆ ಅಂದ್ಲ, ಅದಕ್ಕ ಆರ್ಡರ್ ಮಾಡಿದ್ನ್ಯಾಳ ಬಂದು ಸೀರೆ, ಅದಕ್ಕೆ ಹೆಂಗ ಅದಾವ ಅಂತೇಳಿ ತೆಗೆದು ನೋಡಕತ್ತಿದ್ದೆ.
ಯಾಕ ಅವ್ರ ಮನ್ಯಾಗ ಅಷ್ಟು ಮಂದಿ ಕಲ್ತಾರ ಅದಾರ, ನಿನಗೆ ಹೇಳಿದ್ರ ಅವ್ರು ಆರ್ಡರ್ ಮಾಡಂತೇಳಿ?
ಅಯ್ಯ, ನಿಮ್ದು ಕತೆ ಹಾಕ್ಬಿಡು, ಹೇಳಿದ್ಲು ಮಾಡೀನಿ. ಅವ್ರ ಮನೆ ಸುದ್ದಿ ನನಗೇನು ಗೊತ್ತು? ಇದೇನಿವ ತಲೆ ಮ್ಯಾಗ ಮೂರ್ ಮಾ ಐತೆ ಅನ್ನೋ ಹಂಗ ಮಕ ಸಪ್ ಮಾಡ್ಕೊಂಡ್ ಅಡ್ಡಾಡಕತ್ತಾನ, ಏನಾಗೈತಿ ಏನ? ಏ ತಡ್ರಿ ಇಲ್ಲಿ, ಯಾಕ 2-3 ದಿನದ ಹೊತ್ತಾತು ಹಿಂಗ್ಯಾಕಾಗಿರಿ? ಚಂದಾಗ ಹೊಟ್ಟೆ ಕೂಳ್ ತಿನ್ನವಲ್ರಿ, ಚಂದ ನಿದ್ದೆ ಮಾಡವಲ್ರಿ, ಯಾಕೆ ಏನಾತು?
ಈಕಿಗೆ ಹೇಳಿದ್ನ ಅಂದ್ರೆ ಈಕಿ ಬೈದಾಡಕ್ ನಿಂದಿರ್ತಾಳ.
ಯಾಕಂದ್ರೆ ಈಕೆ ತುಡುಗಿಲಿ ತೆಗೆದಿಟ್ಟಿತ್ತದ. ಹಿಂಗಾಗೈತೆ ಅಂತ ಗೊತ್ತಾತಂದ್ರೆ ನಾನು ಒಲ್ಲಿ ಕಳೆದು ಓಡಾಡ್ತಾಳೆ ಇಡೀ ಊರು ತುಂಬ. ಏನಿಲ್ಲ.
ಏನಾರ ಇದ್ದಾರ ಅಂದ್ರೆ ಹೇಳ್ರಿ, ಆ ಸಮಸ್ಯೆನ ಬಗೆಹರಿಸ್ತೀನಿ.
ಏನಿಲ್ಲ ಅಂತ ಏನಿಲ್ಲ. ಕುಂತ್ರು ಸಮಾಧಾನ ಇಲ್ಲ, ನಿಂತ್ರು ಸಮಾಧಾನ ಇಲ್ಲ, ಏನು ಮಾಡಲಿ? ಸುಮ್ಮನೆ ಹೇಳಿಬಿಡ್ಲೇನ? ಹೇಳಿದ್ನೆ ಅಂದ್ರೆ ಬೇದಾಡಕ್ಕೆ ನಿಂದಿರ್ತಾಳ. ಹೇಳಿಕಂದ್ರೆ ನನಗೆ ಸಮಾಧಾನ ಆಗಂಗಿಲ್ಲ. ಏನು ಮಾಡಲಿ? ಬ್ಯಾಡಪ್ಪ, ಈಕೆ ಬಾಯಿ ಒಡಕ್ ಬಾಯಿ, ಈಕೆ ಹತ್ರ ಏನೂ ಮಿಸುಗುದ ಬೇಡ. ಪಾರವನ ಮಗಳು ಹತ್ರ ನಾವು ಹೊಕ್ಕಿನಿ, ಹಿಂಗಾಗೈತಿ ಬಿ ಅಂತ ಹೇಳ್ತಾನೆ. ಆಕೆ ಅದಕ್ಕೆ ಏನಾರ ಒಂದು ಪರಿಹಾರ ಹುಡುಕಿ ಕೊಡ್ತಾ.
ಯಪ್ಪ ಉಳ್ಕೊಂಡೆವು ಯವ್ವ, ಏನೋ ಒಂದು ಸುಳ್ಳು ಒಂದು ತಗಲು ಒಂದು ಹೇಳಿ ಬಚಾವ್ ಆದೆ. ಈ ಒಟ್ಟು ನಾನೇ ಸೀರೆ ತಗೊಂಡೆ ಅನ್ನೋದು ಗೊತ್ತಾಗಿತ್ತಂದ್ರ ರೊಕ್ಕ ಎಲ್ಲಿದ್ದ ಬಂದು ನಿನಗ ಅಂತೇಳಿ ಕೇಳಾಕ ನಿಂದಿರ್ತಿದ್ದ. ಹಿಂಗಂದ್ರ ಅವ್ನ ತಾಯಿಲಿ ಬೀಜಕ್ಕೆ ಹಾಕ್ರ ಗೊಬ್ಬರಕ್ಕೆ ಹಾಕ್ರ ಆದಾತ್ ಲಾಳೆ ಆತ್ ಲೊಟ್ಟ ಆತಂತಿ ಬರೀ ಎಲ್ಲಾನು ಇವ್ರಿಗೆ ಈಡು ಮಾಡ್ಬೇಕಾಗಿತ್ತು. ಲಗ್ನ ಆಗೇನಾಗೇನಿ ಬರೀ ಹಿಂಗಾಗೈತಿ ಅಲ್ಲನ, ಬರೀ ಒಂದು ಮೂರು ನಾಲ್ಕು ಸೀರೆ ಮ್ಯಾಗ ಅಡ್ಡಾಡೋದಾಗೈತೆ, ಏನು ಕಾಣಲಿಲ್ಲ ಏನಿಲ್ಲ ಅಲ್ಲನ. ಇವನಿಂದರ ಈಗ ರೊಕ್ಕ ಅದ ಅಂತ ಗೊತ್ತಾತಂದ್ರೆ ಒಟ್ಟು ನುಂಗಿ ನೀರು ಕುಡಿತಾರೆ. ಹೋಗ ಹೋಗು. ಸೀರೆ ತಗೊಂಡೆ, ಬಳಿ ಮಾಡಿಸ್ಕೊಂಡೆ, ಇದ ರೊಕ್ಕದಾಗ ಇನ್ನೂ ರೊಕ್ಕ ಉಳ್ದಾವು, ಏನು ಮಾಡಲಿ? ಏನು ಮಾಡಲಿ? ತಾಳಿ ಚೈನ ಮಾಡಿಸ್ಬಿಡ್ಲೇನ? ಹಳೇದಾಗೈತದ ತಾಳಿ ಚೈನ, ಅದನ್ನ ಕೊಟ್ಟು ಹೊಸಾದ್ ಮಾಡಿಸ್ಬಿಡ್ಲೇನ? ಮಾಡ್ಸಿದ್ನಿ ಅಂದ್ರು ಅವ್ವ ಎಲ್ಲಿದ್ದ ಬಂತು ಏನೇನೋ ರೊಕ್ಕ ಅಂತ ಕೇಳ್ತಾನೆ ನನ್ನ ಗಂಡ. ಮತ್ತೆ ಇದ್ದ ಸತ್ಯ ಕಕ್ಬೇಕಾಗತ್ತೆ ನಾನು. ಮತ್ತು ಅದು ಇಲ್ಲ ಇದು ಇಲ್ಲ ಹಂಗಾಗತ್ತೆ, ಏನು ಮಾಡಲಿ ಅವ್ನ ರೊಕ್ಕನ? ಸೂರ್ಯನ್ ಕೇಳೇನ, ಅವು ಏನ ಫೋನ್ಯಾಗ ಚೀಟಿ ಪಾಟಿ ಹಾಕ್ರಂತ ರೊಕ್ಕನ ಅಂಥವು ಹಾಕಿಸ್ಲೇನ? ಯವ್ವ ಬ್ಯಾಡವ ಯವ್ವ, ನಾ ಮತ್ತೆ ಎತ್ತರಷ್ಟುಕೊಂಡು ರೊಕ್ಕ ಎಲ್ಲಿದ್ದ ಬಂದು ಅಂತಾನ. ಇನ್ನು ನನ್ನ ಮಗಳು ಮುಂದೆ ಹೇಳ್ತಾನ, ನನ್ನ ಮಗಳು ರೊಕ್ಕ ಅದಾವನು ಗೊತ್ತಾತಂದ್ರ ಯವ್ವ ಅದಕ್ಕ ಇದಕ್ಕ ಆತ ಈತ ಅಂತೇಳಿ ಒಟ್ಟು ಇಸ್ಕೊಂಡ್ ಖಾಲಿನ ಮಾಡಿಬಿಡ್ತಾ. ಏನು ಮಾಡ್ಲ ಯವ್ವ ಇವನ್ ರೊಕ್ಕನ?
ಅಯ್ಯೋ ಶಿವನ, ಏನು ಬಂತಪ್ಪ? ಎಂಥ ಕೆಲಸ ಆತಿದ?
ಸುಮ್ಮನೆ ನನ್ನ ಹೆಸರಲ್ಲೇ ರೊಕ್ಕ ಇಟ್ಕೊಂಡ್ಬಿಡ್ತೀನಿ. ನನ್ನ ಬುದ್ಧಿ ನನ್ನ ಹಿಂಬಾಲಿರ್ತತಿ. ಆಟ ಮಾಡ್ತೀನಿ. ಆದರೂ ಈ ವರ್ಷ ನನಗೆ ರಾಶಿ ಹೋಗೈತಿ. ನೋಡು, ಯಾರಿಗುಂಟು ಯಾರಿಗಿಲ್ಲ. ಲಡ್ಡು ಬಂದು ಬಾಯಿಗೆ ಬಿತ್ತ ಅನ್ನೋಂಗಾಗಿತ್ತು ನನಗೂ. ಯಾರಿಗೆ ಉಂಟು ಎಂತ ಯೋಗ. ದುಡಿಲಿಲ್ಲ ದುಃಖ ಬಿಡಲಿಲ್ಲ. 10 ಲಕ್ಷ ರೂಪಾಯಿ ನನ್ನ ಅಕೌಂಟಿಗೆ ಬಂತು. ಯವ್ವ, ನನ್ನ ಕೆಲವೊಂದಾಗ ಅಷ್ಟಕೊಂಡ ರೊಕ್ಕ ನೋಡಿದ್ದಿಲ್ಲ ನಾನು. ಯವ್ವ ದೇವ್ರ. ಚಲೋ ದಿನ ನೋಡಿ ನನ್ನ ಹೆಸರಲ್ಲೇ ರೊಕ್ಕ ಇಟ್ಟು ಬಂದ್ಬಿಡ್ತೀನಿ. Parakka ಗ ಇನ್ನೊಂದ್ಸತಿ ಹೇಳ್ಬೇಕು, ಮತ್ತೆ ಯಾರ ಮುಂದೆ ಬಾಯ್ ಬಿಡಬೇಡವ ನೀನಂತೆ. ನೀವೊಂದಿಟ್ಟು ಹೇಳ್ರಿ, ಇವನ್ ರೊಕ್ಕ ಏನು ಮಾಡ್ಲಿ ಅಂತೆ. ನನ್ನ ಕಮೆಂಟ್ನಾಗ ತಿಳಿಸ್ರಿ. ಮತ್ತೆ ಯಾರಿಗೂ ಹೇಳಕ್ ಹೋಗ್ಬೇಡ್ರಿ, ನಾವು ಹಿಂಗತ್ತಿ ರೊಕ್ಕ ಬಂದಾವ ಅಂತೇಳಿ. ಮಂದಿ ಕಣ್ ಸುಮಾರು. ಅದಕ್ಕೆ ನಾ ಹೇಳೋದು, ಈ ರೊಕ್ಕ ಕಳ್ಕೊಂಡಾವ ಕೊಡಂಗಿ ನನ್ನ ಅಕೌಂಟಿಗೆ ಬಂದಾಕಿ ನಾ ಈರ್ ಬದ್ರಿ ಹೆಂಗೈತ್ರಿ?